ಹಾಯ್, ನಮಸ್ತೆ. ಪೂಜಾ ಮಹಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಮುದ್ಗೆರೆ ಮಸಣಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಅಲ್ಲಿ ಇವತ್ತು ದೇವ್ರ ಸಭೆ ಇದೆ. ಮಧ್ಯಾಹ್ನ ಫುಲ್ಲು ಬಿಸಿಲು ಕೂಡ ಇದೆ. ನೋಡೋಣ ಅಲ್ಲಿ ಹೋದ್ಮೇಲೆ ಯಾವ ತರ ಇರುತ್ತೆ, ಟೆಂಪಲ್ ಯಾವ ತರ ಇದೆ. ನಾನಿದು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಯಾವ ತರ ಇರುತ್ತೆ ಅಂತ ತೋರಿಸ್ತೀನಿ. ಇದು ಚನ್ನಪಟ್ಟಣದ ಹತ್ರ ಇರೋದು. ಹೋಗ್ಬೇಕಾದ್ರೆ
ದೇವಸ್ಥಾನಕ್ಕೆ ಹೊರಡೋಕೆ ಇನ್ನೂ ಟೈಮ್ ಇತ್ತು. ಅಮ್ಮರ ಮನೆ ಹಿಂದೆ ಪಟ್ಕದ ಹೂವು ಇತ್ತು. ನಾಳೆ ಗುರುವಾರ ಅಲ್ವಾ, ರಾಯರಿಗೆ ಇದು ಇಷ್ಟವಾದ ಹೂವು, ಅದಕ್ಕೆ ಬಿಡಿಸ್ಕೋತಿದ್ದೀನಿ. ಇದನ್ನು ನಾವು ಪಟ್ಕದ ಹೂವು ಅಂತ ಕರಿತೀವಿ. ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ.
ಇವಾಗೆಲ್ಲ ಹೊರಟಿದೀವಿ ಇದರಲ್ಲಿ. ನಮ್ಮ ತಮ್ಮ, ನಾನು, ಹಾಯ್, ನಮ್ಮ ಬಾವ, ಪಾಪು. ನೋಡಿ ಬಂದು ಮುದ್ಗೆರೆ ವಿಲೇಜ್. ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ಬರೀ ಕಾಲಲ್ಲಿ ಸ್ಲಿಪ್ಪರ್ ಇಲ್ದೇನೆ ನಡ್ಕೊಂಡು ಹೋಯ್ತಾ ಇದ್ದೀವಿ.
ದೇವಸ್ಥಾನ ಮುಂದೆ ಚಪ್ರ ಹಾಕಿದ್ರು. ಅಲ್ಲೇ ಜುನ್ನಿಲಿ ಮಟನ್ ಕೂಡ ತಿಂತಿದ್ರು. ಎಂಟ್ರೆನ್ಸ್ಗೆ ಹೋದ್ವಿ ನಾವು. ಅಷ್ಟೊಂದೇನು ಜನ ಇರಲಿಲ್ಲ, ತುಂಬ ಜನ ಸೇರ್ತಿದ್ರು. ಬಟ್ ನಾವೆಲ್ಲ ಹೋಗೋತ್ತಿಗೆ ಮೂರು ಗಂಟೆ ಆಗೋಗಿತ್ತು. ಇಲ್ಲಿ ಅಲಂಕಾರ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು, ಹೂವು ಎಲ್ಲ ಹಾಕಿ. ಇಲ್ಲಿ ಮೂರು ಟೆಂಪಲ್ ಇದೆ. ಗಣೇಶನ ಟೆಂಪಲ್ ಇದೆ ಮತ್ತು ಚಿಕ್ಕಮ್ಮ ಮಸಣಮ್ಮ, ಮೂರು ಟೆಂಪಲು ಒಂದೇ ತಾವಿದೆ. ನೋಡಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇವತ್ತೇನಾದರೂ ಬಂದಿಲ್ಲ ಅಂದರೆ ನಾನು ನಿಜ ಮಿಸ್ ಮಾಡ್ಕೋತಿದ್ದೆ ಅಂತ ಅಂದ್ಕೊಂಡೆ. ತುಂಬ ಬಿಸಿಲಿದೆ, ಹೋಗೋದು ಬೇಡ ಅಂತಲೇ ಅಂದ್ಕೊಂಡ್ವಿ. ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು ಈ ಟೆಂಪಲ್ಗೆ. ಇಲ್ಲಿ ಪ್ರತಿ ವರ್ಷವೂ ಮಟನ್ ಊಟ ಹಾಕಿ ಹಬ್ಬ ಮಾಡ್ತಾರಂತೆ. ಅಮ್ಮಾರು ಪ್ರತಿ ವರ್ಷವೂ ಹೋಗ್ತಿದ್ರು, ಬಟ್ ನಾವು ಬರ್ತಿರ್ಲಿಲ್ಲ. ಇವಾಗಲೇ ಬಂದಿದ್ದು. ನನಗೆ ತುಂಬ ಸಲ ಅನುಭವ ಆಗಿದೆ, ಯಾವಾಗಲೂ ದೇವಸ್ಥಾನದಲ್ಲಿ ಗರ್ಭಗುಡಿಲಿರೋ ದೇವ್ರ ಫೋಟೋ ಇಲ್ಲ ವೀಡಿಯೋ ಮಾಡಬೇಕು ಅಂದರೆ ಕ್ಲಾರಿಟಿಯಾಗಿ ಬರೋದೇ ಇಲ್ಲ. ಯಾವಾಗಲೂ ಇದೇ ಥರ ಬರುತ್ತೆ. ನೆಕ್ಸ್ಟು ಊಟ ರೆಡಿ ಆಗಿತ್ತು, ಮಟನ್ ಊಟ. ತುಂಬ ಹೊಟ್ಟೆ ಕೂಡ ಹಸಿತಿತ್ತು. ಒಳ್ಳೆ ಬ್ಯಾಟಿಂಗ್ ಮಾಡಿದ್ವಿ. ಊರಿಗೆ ಟೈಮ್ ಆಯಿತು, ಮತ್ತು ರಿಟರ್ನ್ ಮೈಸೂರಿಗೆ ಹೊರಟ್ವಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.